ವಿಮಲಾಬಾಯಿ ಅಂಥೇಳಿ ಕೃಷ್ಣನ ಬಗ್ಗೆ ಒಂದು ನಾಲ್ಕು ಮಾತು ಹೇಳ್ಬೇಕಂತ ಮಾಡೀನಿ. ಕೃಷ್ಣ ಜನ್ಮಾಷ್ಟಮಿದು ಎಲ್ಲರಿಗೂ ಶುಭಾಶಯಗಳು. ಕೃಷ್ಣ ಜಗತ್ತಿಗೆ ಬೇಕಾದಂಥ ವ್ಯಕ್ತಿ. ಪ್ರತಿಯೊಬ್ಬರೂ ಆತನ ಪೂಜೆ, ಆತನ ಸಾಧನೆ ಮಾಡ್ತಾರೆ. ಆತ ಜನ್ಮ ಯಾಕೆ ತಗೊಂಡ? ಧರ್ಮ ಅಧರ್ಮ, ಅಧರ್ಮ ನಿವಾರಣೆ ಮಾಡಲಿಕ್ಕಾಗಿಯೇ ಆತನ ಜನ್ಮ ಆಯಿತು. ಅಧರ್ಮ ಅಂದರೆ ಏನು ಜನರಿಗೆ ತಿಳಿಸ್ಬೇಕಂತೇಳಿ. ನಿಜವಾಗ್ಲೇ ಅಧರ್ಮ ಅಂದರೆ ಏನು? ಜಗತ್ತು ಭೌತಿಕ ಸಲುವಾಗಿಯೇ ಜಗಳ ಆಡ್ತದೆ. ಆ ಭೌತಿಕ ಬಿಟ್ಟರೆ ಪ್ರತಿಯೊಂದು ಧರ್ಮ. ನಾವು ನಮ್ಮ ಜಗಳ ಆಗಲಿ ಪ್ರೀತಿ ಆಗಲಿ ಎಲ್ಲ ಆಗೋದು ಏನದ, ಆ ನಮಗೆ ಬೇಕಾದಂಥ ಭೌತಿಕ ಸಲುವಾಗಿ ಒದ್ದಾಟದಿಂದ ಆಗ್ತದೆ. ಆದ್ರೆ ಆತನ ಮೇಲೆ ನಂಬಿಕೆ ಇಟ್ಟರೆ ನಮಗೇನೂ ಕಡಿಮೆ ಬೀಳಂಗಿಲ್ಲ ಅಂತ ನಾ ಅನುಭವದಿಂದ ಹೇಳ್ಬೋದು ಶ್ರೀಕೃಷ್ಣ ಅನ್ನೋದು. ಆಮೇಲೆ ಕೃಷ್ಣ ಶ್ರೀಕೃಷ್ಣ ನಾವು ಕಷ್ಟದಾಗ ಭಾಳ ಆಯ್ತು ಒಂದು ಜೀವನ. ಸಣ್ಣತನಕ ನಾವಂತೀವಿ ಸಣ್ಣ ಸಣ್ಣ ದುಃಖಗಳಿಗೆ ದುಃಖಗಳಂತ ಹೇಳ್ತೀವಿ. ಅವ ಹುಟ್ಟಿದ ಮೇಲೆ ಹುಟ್ಟಿದಗಳಿಗೆ ಅವ ಬೇರೆಯವ್ರ ಮೇಲೆ ತಾಯಿ ತಂದೆಗೆ ಆಗಲಿಲ್ಲ. ಆಮೇಲೆ ಪೂತನಿ ಅವರು ಇವರೆಲ್ಲ ಸಣ್ಣ ಬಾಲ್ಯದಲ್ಲೇ ಅವ್ರಿಗೆ ಎಷ್ಟು ನಮೂನ ತ್ರಾಸು ಕೊಟ್ಟರು. ಸ್ಪೆಷಲ್ ಪರ್ಸನಾಲಿಟಿ ಬಂದಿತ್ತು ಅಂಥೇಳಿ ಅದಕ್ಕೆ ಅದು ಯಾವುದೂ ಪರಿಣಾಮ ಆಗಲಿಲ್ಲ. ಯಾಕಂದ್ರೆ ಆತ ಸಮಾಜದ ಕಲ್ಯಾಣಕ್ಕಾಗಿ ಬಂದ, ಜನರಿಗೆ ಧರ್ಮದ ತಿಳಿಸೋ ಸಲುವಾಗಿ ಬಂದದ್ದಕ್ಕೆ ಅಲ್ಲಿ ಅವನದು ಅವನಿಗೆ ಯಾವುದು ಅಲ್ಟಿಮೇಟ್ ರಕ್ಷಣೆ ಇತ್ತು ಯಾವಾಗಲೂ ಅವನಿಗೆ. ಅದು ನಾ ಹೇಳಬಲ್ಲೆ. ಮತ್ತು ಎರಡನೇದೇನು ಅಂತಂದ್ರೆ ಆತ ಹೇಳ್ತಕ್ಕಂಥ ನೀತಿ ಭಕ್ತಿ ಪ್ರೇಮ ತುಂಬಿದ. ಫಸ್ಟ್ ಅವ ಏನು ಮಾಡಿದ, ಇದರೊಳಗೆ ಭಕ್ತಿ ಪ್ರೇಮ ತುಂಬಿದ. ಸಮಾಜದ ಪ್ರತಿಯೊಬ್ಬರು ಮನುಷ್ಯ ಪ್ರೇಮ ಮಾಡ್ರಿ, ತಾಯಿ ತಂದೆ ಅಕ್ಕ ತಮ್ಮ, ಆ ಪ್ರೇಮದಾಗ ಸ್ವಾರ್ಥರಹಿತ ಪ್ರೇಮ ಇತ್ತು ಅಂತಂದ್ರೆ ಅಲ್ಲಿ ಯಾವ ಜಗಳ ಇರಂಗಿಲ್ಲ, ಯಾವ ಥರದ ವೈಯಕ್ತಿಕತೆ ಇರಂಗಿಲ್ಲ. ಆ ಕುಟುಂಬ ಅನ್ನೋದು ಇಷ್ಟು ಚಂದ ಇರ್ತದೆ. ಒಬ್ರಿಗಾಗಿ ಒಬ್ರು ತ್ಯಾಗ ಮಾಡ್ಲಿಕ್ಕೆ ಕಲಿಸಿದ. ನಾವು ನಾವು ಸ್ವಾರ್ಥಕ್ಕಾಗಿ ಒಬ್ರದೊಬ್ರು ನಾ ಶ್ರೇಷ್ಠ ನೀ ಶ್ರೇಷ್ಠ ಅಂದ್ರೆ ಮನೆಯೊಳಗೆಲ್ಲ ಅದು ಇರೋದೇ, ಅದು ವೈಯಕ್ತಿಕ. ನಾ ಇನ್ನೊಬ್ರ ಸಲುವಾಗಿ ತ್ಯಾಗ ಮಾಡಿದಾಗ ಅಲ್ಲಿ ಏನದಲ್ಲ, ಮನುಷ್ಯಂದು ಜೀವನ ಸಾರ್ಥಕ ಆಗ್ತದೆ. ಅದು ಆತ ಕಳಿಸಿಕೊಟ್ಟ. ಮತ್ತು ಎರಡನೇದು ಹೇಳಬೇಕಾಗಿತ್ತು ಅಂದ್ರೆ ಆತಂದು ಪ್ರೀತಿ ಹೇಳ್ದ, ಪ್ರೀತಿ ಭಕ್ತಿ ಹೇಳ್ದ ಅಂತ ನಾ ಹೇಳಿದೆ. ಅದು ಹ್ಯಾಂಗ ಉದಾಹರಣೆ ಹೇಳಬೇಕಾದ್ರೆ ನಾವು ರಾಧಾಕೃಷ್ಣ ಅಂತೀವಿ. ಯಾಕಂತೀವಿ? ರುಕ್ಮಿಣಿ ಇದ್ದಾಳ, ಸತ್ಯಭಾಮ ಇದ್ದಾಳ, ಬೇರೆಯವ್ರು ಎಷ್ಟೋ ಮಂದಿ ಇದ್ದಾರೆ, ಆದ್ರೂ ಕೂಡ ರಾಧಾ ಅಂತ ಯಾಕೆ ಸ್ಪೆಷಲ್ ತಗೊಂಡೆ ಅಂದ್ರೆ ಆ ಆಕಿ ಆಕಿ ಪ್ರೇಮ ಭಕ್ತಿ ಏನಿತ್ತು ಅಂದ್ರೆ ಬೇರೆದು ಯಾವುದೂ ಇರಲಿಲ್ಲ ಎಕ್ಸ್ಪೆಕ್ಟೇಷನ್. ನಾ ಫಿಸಿಕಲಿ, ನಾ ಮೆಂಟಲಿ, ನಾ ಭಕ್ತಿ ಅಂದ್ರೆ ಎಂಥ ಭಕ್ತಿ ಇತ್ತು, ಆತ ಬೇರೆಲ್ಲ ನಾ ಬೇರೆಲ್ಲ. ಈವನ್ ಆತ ಯುದ್ಧದಾಗಿದ್ದಾಗ ಕೂಡ ಆತನ ಜೊತೆಗಿದ್ಲು ರಾಧಾ ಅಂತ ಹೇಳ್ತಾರೆ. ಅದಕ್ಕೆ ಅವ ದೊಡ್ಡ ಮಹಾಪುರುಷ, ಭಕ್ತಿ ಇರ್ಬೇಕಂದ್ರೆ ರಾಧಾನಂಥದ್ದು ಇರ್ಬೇಕು ಆಕೆ ಅವ್ರ ಜೊತೆಗೆ. ಆದ್ರೆ ಭಕ್ತರ ಸಂರಕ್ಷಣೆಗಾಗಿ ಆತ ಯಾವಾಗಲೂ ಹಾಜರು.
ಅವ್ರಿಗೆ ಅನಾನುಕೂಲ ಆಗ್ಲಿಕ್ಕತ್ತಂದ್ರೆ ಅವ್ರ ಹೆಲ್ಪಿಗೆ ಅವ ಯಾವಾಗಲೂ ಬರ್ತಿದ್ದ. ಅವಂದು ಬರೇ ನಾವು ರೂಪದ ವರ್ಣನೆ ಮಾಡ್ತೀವಿ, ಯಾವಾಗಲೂ ರೂಪದ ವರ್ಣನಲ್ಲ. ಅವ ಒಂದರದ ರೂಪ ಏನನ್ನ ಬೇರೆ ರೂಪದಾಗ ಬಂದ್ರೆ ನೀಲವರ್ಣನೇ ಇರಬೇಕು, ವನಮಾಲೆನೇ ಹಾಕಿರಬೇಕು, ಅವ ಇದು ಹಿಡ್ಕೊಂಡೇ ಇರಬೇಕು, ಸುದರ್ಶನ ಚಕ್ರ ಹಿಡ್ದದೇ ಇರ್ಬೇಕು. ಇವೆಲ್ಲ ನಮ್ದೊಂದು ಏನು ಕಲ್ಪನೆ ಅದ, ಆ ಥರನೇ ಆತನ ನೋಡ ಬಯಸ್ತೀವಿ. ಬಟ್ ಆತನೊಳಗೆ ಇರ್ತಕ್ಕಂಥ ಅಗಾಧವಾದಂಥ ಕ್ವಾಲಿಟಿ ಆತನ ಬಳಿ ಅದ, ಅದನ್ನು ನಾವು ಆರಿಸ್ಕೋಬೇಕು. ಹೇ ಏನತ್ತು ಆತಗ ಪ್ರತಿಯೊಂದರದಲ್ಲಿ ತ್ಯಾಗ, ಪ್ರತಿಯೊಂದು ಕಡೆ ಎಲ್ಲಿ ಅನ್ಯಾಯ ಆಗ್ತದೆ ಬಂದು ಅವ್ರ ಸೇವಾ ಸೇವೆನೇ ಮಾಡ್ತಿದ್ದವ ಎಲ್ಲರಿಗೆ. ಮತ್ತು ಅನ್ಯಾಯ ಒಂದು ಕುಂತಿ ಹೇಳ್ತಿದ್ದವ, ಕುಂತಿಗೆ ಒಂದು ಮಾತು ಕುಂತಿನೂ ಹೇಳ್ತಿದ್ಲು, ನಾವೊಂದರ್ಧ ಈ ನಮ್ಮನ ಕಷ್ಟದಾಗಿರ್ಲಿಲ್ಲ ಅಂದ್ರೆ ಕೃಷ್ಣನ ನೆನೆಸ್ಲಿಕ್ಕೆ ಆಗ್ತಿದ್ದಿಲ್ಲ. ಕಷ್ಟದಾಗಿದ್ದಾಗ ಹೆಚ್ಚು ಅವ ಭಗವಂತನ ಸ್ಮರಣೆ ಆಗ್ತದೆ ಪ್ರತಿಯೊಬ್ಬ ಮನುಷ್ಯಗೆ. ಅದಕ್ಕೆ ಕಷ್ಟಕ್ಕೆ ಅಂಜಲಾರ್ದಂಗೆ ಪ್ರತಿಯೊಬ್ಬ ಮನುಷ್ಯ ಭಗವಂತನ ಸ್ಮರಣೆ ಮಾಡ್ಕೋತ ಆ ಕಷ್ಟ ಸುಧಾ ಹಗರ ಸಣ್ಣ ಪ್ರಮಾಣದಾಗ ಹೋಗ್ಬಿಡ್ತದ. ಗುಡ್ಡದ ಪ್ರಮಾಣ ಮಾಡ್ಕೊಂಡು ಕೊಡ್ತೀವಿ ನಾವು ಪದೇ ಪದೇ ವಿಚಾರ ಮಾಡಿ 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 ಅದ್ರ ಬಗ್ಗೆ ನಮ್ಮ ತಲೆ ಹೆಚ್ಚಾಗೋದ್ರಿಂದ ಅದು ಗಟ್ಟಿ ಆಕೋತ ಹೋಗ್ತದೆ. ಅದು ಇಲ್ಲ ಆತನ ಇಚ್ಛೆ ಪ್ರಕಾರ ಪ್ರತಿಯೊಂದು ಆಗ್ಲಿಕ್ಕತ್ತದ ಪ್ರಪಂಚದಾಗ ಅಂದಾಗ ನಮ್ಮ ಇಚ್ಛೆಗೆ ನಾವು ಗುಡ್ ಬೈ ಹೇಳ್ತೇವೆ ಅಂತ ಅನಿಸ್ತದೆ. ಮತ್ತು ಇನ್ನೂ ಒಂದು ಹೇಳಬೇಕಾದ್ರೆ ಆತನ ಪ್ರತಿಯೊಂದು ಎಲ್ಲ ಕಡೆ ಸರ್ವವ್ಯಾಪಿ ಅನ್ನತ. ನಾವು ಸರ್ವವ್ಯಾಪಿ ನೋಡಿ ಬೇಕಂದ್ರೆ ನಾವು ಸಿನಿಮಾದಾಗ ನೋಡ್ತೀವಿ, ಅಲ್ಲಿ ಇಲ್ಲಿ ನೋಡ್ತೀವಿ, ಎಲ್ಲಿ ಬಂದರೆ ಏಳೆಂಟು ಕಡೆ ಅವ ಕೃಷ್ಣ ಬರ್ತಾನೆ. ಏಳೆಂಟು ಕಡೆ ಕೃಷ್ಣ ಬರ್ಲಿಕ್ಕೆ ಹೆಂಗೆ ಸಾಧ್ಯದ? ಮಾನವನಿದ್ರೆ ಇಷ್ಟೇ ಒಂದೇ ಕಡೆ ಬಂದು ಹೋಗ್ತಿದ್ದ. ಆತ ಸರ್ವವ್ಯಾಪಿಯಾನ, ಸರ್ವರಕ್ಷಕನ, ಸರ್ವಜ್ಞಾನಿಯಾನ ಶ್ರೀಕೃಷ್ಣ. ಅದು ಅರ್ಥ ಮಾಡ್ಕೊಂಡಿವಿ ಅಂತಂದ್ರೆ ನಾವೆಲ್ಲರೂ ಆನಂದಮಯವಾದ ಜೀವನ ಆಗ್ತದ. ಯಾವಾಗಲೂ ಕೆಲಸ ನಾನು ಮಾಡ್ತೀನಿ ಅಂತ ಕೃಷ್ಣ ಹೇಳ್ತಾನ, ನೀನಲ್ಲ ಮಾಡುವವ, ಮಾಡಿಸುವವ ನಾನು ನಿನ್ನ ಕೈಲಿಂದ, ನೀ ಕರ್ತು ಕರ್ತು ನಾನು, ಕೃತಿ ನೀ ಮಾಡ್ತಿದ್ದೆ. ಅಂದ್ರೆ ಅರ್ಥ ಇಲ್ಲಿ ನಮ್ಮ ಮೋಹ ಮಾಯ ಏನೂ ಇಲ್ಲ, ಧರ್ಮ ಅಧರ್ಮಕ್ಕೆ ವ್ಯಾಲ್ಯೂ ಕೊಡು ನೀನು, ಅದು ಬಹಳ ಮುಖ್ಯವಾದಂತ ಹೇಳ್ತಾನ. ಅದಕ್ಕೆ ನಾನು ಮಾಡಿಸ್ತೀನಿ, ಇಲ್ಲಿ ನಾವು ಆತ ಮಾಡ್ತಾನ, ಆತನ ಇಚ್ಛೆ ಪ್ರಕಾರ ಆಗ್ತದಂತ ನಾವು ಯಾವಾಗಲೂ ತಿಳ್ಕೊಂಡೇವೆ ಅಂದ್ರೆ ನ್ಯಾಚುರಲಾಗಿ ಅಲ್ಲಿ ಏನಾಗ್ಬಿಡ್ತದೆ ಅಂತಂದ್ರೆ ನಮಗೆ ಭಾರನೂ ಆಗಲ್ಲ, ಅಹಂಕಾರ ಬರಲ್ಲ, ನಾನು ಶ್ರೇಷ್ಠ ಅನ್ನೋದು ಯಾವುದೂ ಇಲ್ಲ, ಎಲ್ಲ ಕರ್ ಕರ್ಕೋತ ಹೋಗ್ಬಿಡ್ತಾರೆ. ನಾನು ಕರಗಿದ್ರೆ ಆತನ ಪ್ರವೇಶ. ಆಗ ನಾವು ಪೂಜೆ ಮಾಡ್ಲಿಕ್ಕೂ ಅರ್ಹರಾಗ್ತೀವಿ. ಅವ್ರ ಒಂದು ಭಕ್ತಿ ಪ್ರೇಮ ಅನ್ನೋದೇನೋ ತಿಳಿಸ್ಕೊಟ್ಟಾನ ಆತ. ಭಗವದ್ಗೀತಾದಾಗ ತಿಳಿಸಿದ್ ನೋಡ್ಬೇಕಾದ್ರೆ ಅಧ್ಯಾಯದಾಗ ಪ್ರತಿಯೊಂದು ಹೇಳ್ಯಾನ. ಆಲ್ರೆಡಿ ನಾ ಮಾಡಿಬಿಟ್ಟಿನಪ್ಪ, ಇದು ನೀನು ಮಾಡವಲ್ಲ. ಈಗ ಬಾಕಿದವ್ರು ಯಾರಿಗೂ ಆಗಲ್ಲ ನೋಡ್ರಿ ಅದ್ರ ಪರಿಮಾಣ. ಆತ ತೋರಿಸ್ತಾನೆ, ವಿಶ್ವರೂಪ ತೋರಿಸೋದಂದ್ರೆ what is the meaning of Vishwarupa? ಜನರು ತಿಳ್ಕೊಂಡದ್ದು ಇಷ್ಟೇ ಸರಳ ಮಾಡಿರ್ತಾರೆ. ನಾ ಎಲ್ಲ ನನ್ನಲ್ಲದ, ಗುಡ್ಡ ಅದ, ಬೆಟ್ಟ ಅದ, ಪ್ರತಿಯೊಂದು ಅದ, ನೀವು ನೋಡ್ರಿ ಆಕಳ ಏನಿಲ್ಲ ನನ್ನ ಬಲ್ಲಿ. ಆ ಅದು ಸರ್ವವ್ಯಾಪಿ, ಸರ್ವಶಕ್ತ, ಸರ್ವಸಮರ್ಥ ಅಂತ ನಾವು ತಿಳ್ಕೊಂಡಾಗ ಮಾತ್ರ ಅದು ಲಾಭ ಆಗ್ತದೆ ಆತನ ಪೂಜೆ ಮಾಡೋದ್ರಲ್ಲಿ ಅಂತ ನನ್ ನನಗನ್ನಿಸ್ತದೆ. ಅದಕ್ಕೆ ಈಗ ನಾವು ಕಲಿಯುವಿಕೆ ಪಾಯಿಂಟ್ ಏನು ಕೃಷ್ಣನಿಂದ, ಎಲ್ಲ ಇಲ್ಲಿ ಮಗನೇ ಇರಲಿ ಮತ್ತೊಬ್ಬರಿರಲಿ, ಅಲ್ಲಿ ಅನ್ಯಾಯ ಆಗಲಿ ಮೋಹದಿಂದ ಅಲ್ಲಿ ತಪ್ಪಿಗೆ ತಪ್ಪೇ ಅನ್ಬೇಕು.
ಇನ್ನೊಬ್ರಿಗೆ ಲಾಭ ಯಾರಿಗೆ ಆಗ್ತಿತ್ತು, ಬೇರೆಯವ್ರಿಗೆ ಅನ್ಯಾಯ ಆಗ್ತಿತ್ತು ಅಂದ್ರೆ ಅಲ್ಲಿ ನಾವು ಸುಳ್ಳಾಡೋದ್ರಲ್ಲಿಂದು ಫರಕಿಲ್ಲ. ಅವ್ರ ಅವು ಒಳ್ಳೆ ವ್ಯಕ್ತಿಗಳಿದ್ರೆ ಅವ್ರಿಗೆ ಅನ್ಯಾಯ ಆಗ್ತಿತ್ತಂದ್ರೆ ಅಲ್ಲಿ ಸುಳ್ಳಾಡ್ಬೇಕು ನಾವು, ಯಾಕಂದ್ರೆ ಅವ ಅದು ಅದು ಸುಳ್ಳು ಅನ್ಸಂಗಿಲ್ಲ. ಆದ್ರೆ ಈಗ ಮೋಹ ಏನಿರ್ತಲ್ಲ, ನನ್ನ ಮಗ ತಪ್ಪು ಮಾಡಿದ್ರೆ ಬರೋಬ್ಬರಿ ನೀ ತಪ್ಪು ಮಾಡಿದ್ದಿ, ಆ ಧೈರ್ಯ ನಮ್ಮಲ್ಲಿ ಬರಬೇಕು. ಅಲ್ಲಿ ನಮ್ಮ ತನಕ ಹೋಗ್ಬಿಡ್ತದೆ, ಯಾರು ಎದುರು ನಾವು ಯಾರ್ಯಾಕಿರ್ಲಿ. ಆಮೇಲೆ ಕಾಸ್ಟಿಸಮ್ ಇಲ್ಲೇ ಇಲ್ಲ, ಕಾಸ್ಟಿಸಮ್ ಇಲ್ಲಿ ಹೇಳೇ ಇಲ್ಲ ಅವ ಶ್ರೀಕೃಷ್ಣ. ಭಕ್ತಿ ಪ್ರೇಮ ಎರಡು. ಆ ಪ್ರೇಮ ಅಂದ್ರೆ ಡಿವೈನ್ ಪ್ರೇಮ ಇರಬೇಕು. ನಾವು ಎಕ್ಸ್ಪೆಕ್ಟೇಷನ್ಲಿಂದ ಪ್ರೇಮ ಮಾಡ್ತೀವಿ. ರಾಧಾ ಯಾಕೆ ಪ್ರೀತಿ ಮಾಡ್ತಿದ್ಲು? ಕೃಷ್ಣನಿಂದ ಏನನ್ನು ಬಯಸಿಲ್ಲೇನು? ಆಕೆ ಕೃಷ್ಣನ್ಕಿಂತ ದೊಡ್ಡಕಿ, ಲಗ್ನಾದ ಹೆಣ್ಮಗಳು. ಆದ್ರೆ ಆಕೆ ಪ್ರೇಮ ಏನಿತ್ತು? ಭಗವಂತ ಅಂತ ಗುರುತು ಹಿಡಿದ್ಲಕ್ಕಿ. ಆ ಭಗವಂತನ ಪು ಸ್ಮರಣೆದಾಗ ಯಾವಾಗ್ಲೂ ಇರ್ತಿಲ್ಲ. ಮನೆ ಕೆಲಸ ಮಾಡ್ತಾ ಇದ್ರು ಆ ಭಗವಂತನ ಸ್ಮರಣೆದಾಗ ಮಾಡ್ಕೋತ ಹೋದ್ರಂದ್ರೆ ಅವ್ರಿಗೇನು ಅದು ಮತ್ತು ಆತ ಬರಲೇಬೇಕು ಮನೆಗೆ, ಮನೆ ಮನೆ ಬಾಗಿಲಿಗೆ ಬರ್ತಾನತ. ನಾವು ಆತನ ಸ್ಮರಣೆ ಮಾಡಿದ್ದೀವಿ ಅಂದ್ರೆ ಅದಕ್ಕೆ ಕೃಷ್ಣ ಜನ್ಮಾಷ್ಟಮಿ ಅತಿ ಅತಿ ಶ್ರೇಷ್ಠವಾದದ್ದು. ಅದಕ್ಕೆ ಪಿತಾಮಹ ಅಂತ ಕರೆದು, ಅಧ್ಯಾತ್ಮದ ಪಿತಾಮಹ ಅಂತ ಅವನಿಗೆ ಬಿರುದು ಬಂದದ್ದು. ಯಾಕಂದ್ರೆ ಅವನಲ್ಲಿ ಅಧ್ಯಾತ್ಮನೂ ಮಿಕ್ಸ್ ಆಗಿತ್ತು ಜಗತ್ತಿಗೆ ತಿಳಿಸ್ಲಿಕ್ಕತ್ತೆ. ಅದು ಅವನ ಜನ್ಮ ಆದಮೇಲೆ ಮುಂದೆ ಆತ ಗುರ್ತಿಡೋರು ಬೇಕಲ್ಲ. ಎಷ್ಟು ಮಂದಿ ಆ ವಿದುರನ ಹೆಂಡತಿದ ಒಂದು ಕತಿ ಬರ್ತದೆ ಇದ್ರದಾಗ. ಭಕ್ತಿ ಅಂದ್ರೆ ಹ್ಯಾಂಗಿತ್ತಕ್ಕೆ, ಕೃಷ್ಣ ಬಂದ ಅಂದ್ರೆ ತನ್ನನ್ನು ತಾನು ಮರ್ತು ಬಿಟ್ಲಕ್ಕಿ, ಇಲ್ಲಿ ನನ್ನನ್ನು ವಿಸ್ಮೃತಿ ಆಗದೆ ನಿಜವಾದ ಭಕ್ತಿ ಅಂತಾರೆ. ಆಮೇಲೆ ಆ ವಿದುರ ಬರ್ತಾನ, ಏನ್ ಮಾಡ್ಲಿಕ್ಕತ್ತಿದೆ ಅಂದಗಳಿಗೆ ಆಗ ಎಚ್ಚರ ಆಗ್ತದಕ್ಕಿ. ಅಲ್ಲಿವರೆಗೆ ವಿಸ್ಮೃತಿ ಸ್ಥಿತಿದಾಗ ಭಗವಂತನ ಸ್ಮರಣೆ ಮಾಡ್ಬೇಕು. ನನ್ನ ಸ್ಮೃತಿದಾಗ ಸ್ಮರಣೆ ಮಾಡಿದ್ರೆ ಆತ ನಮಗೆ ಆ ಇದು ಆಗಲ್ಲ ಆತ. ಆ ವೇಳಕ್ಕೆ ಆಕಿ ಅಂದಾಗ ಆಗ ಆಕಿ ಹಣ್ಣು ತಿನ್ನಿಸ್ಲಿಕ್ಕತ್ತಿರ ಶ್ರೀಕೃಷ್ಣ ಹೇಳ್ತಾನ, ಅದರಾಗಿದ್ದ ರುಚಿ ಇದ್ರಾಗಿಲ್ಲ, ನನ್ನತನ ಕಳ್ಕೊಂಡು ನೀ ಏನು ಮಾಡ್ತಿದ್ರಿ, ಇದು ಅದು ಬ್ಯಾರೆನೇ ಇರ್ತದೆ ಭಕ್ತಿ, ಅದು ಇಲ್ಲ ಅಂತ ಆತ ಹೇಳ್ತಾನೆ. ಹಿಂಗೆ ದೊಡ್ಡ ದೊಡ್ಡವ್ರ ಕತಿ, ಹರವಂದ್ರ ಕತಿಗಳದಾಗ ಆತನ ಜಾಂಬು ಅಂತ ಕಥಾ ಜಾಂಬು ಅಂತನ ಕಥಾ ಬರ್ತದ. ಅವು ಎಲ್ಲರದೊಳಗೆ ಭಕ್ತಿ ಎಲ್ಲೆಲ್ಲದ ಅಲ್ಲಿ ನಿಂತು ಬಿಡ್ತಿರ್ತಾರ. ಆತ ಆದ್ರೆ ತನ್ನ ಮಹತ್ವ ಏನದ, ಆತನ ಗುಣ ಏನದ, ಆತ ಏನಿದ್ದ, ಏನು ಹಾಕಿದ, ಆ ಪ್ರೀತಿ ಹೆಂಗಿತ್ತು, ಆ ಭಕ್ತಿ ಹೆಂಗಿತ್ತು ನಾವು ಕಲ್ತೀವಿ ಅಂತಂದ್ರೆ ಆಟೋಮೆಟಿಕ್ಕಾಗಿ ಅವ ನಮ್ಗೆ ಕೃಪೆ ಮಾಡ್ತಾನೆ. ಅವನು ಕೃಪೆಗೆ ಪಾತ್ರ ಆಗ್ಲಿಕ್ಕೆ ಹೋಗ್ಬೇಕು. ಈಗ ಆತ ಖುಷಿ ಹೆಂಗೆ ಕೊಡ್ಬೇಕಂತ ನೋಡ್ಬೇಕು. ನಾವು ಏನು ಮಾಡ್ತೀವಿ, ಸೊಸಿಗೆ ಖುಷಿ ಕೊಡು, ಮಕ್ಳಿಗೆ ಖುಷಿ, ಅವ್ರು ಏನು ಬಿಡ್ತಾರೆ ಸಾಮಾನು ತಂದು ಕೊಡು. ಆದ್ರೆ ಆತ ನಮ್ಮಲ್ಲಿಂದ ಏನು ಬಯಸ್ತಾನೆ? ಪ್ರೇಮ, ಭಕ್ತಿ, ಜಗಳ ಆಡ್ಬೇಡ್ರಿ, ಸರಿಯಾಗಿರ್ರಿ, ಆಸೆ ಮಾಡಬೇಡ್ರಿ, ದುರಾಸೆ ಬೇಡ, ನಾನು ಇದ್ದೀನಿ ನಿಮಗೆ ನೋಡ್ಕೊಂಬೋದು. ಅಲ್ಲಿ ನಮಗೆ ಸರೆಂಡರ್ ಬೇಕು. ಆತನ ಮೇಲೆ ಪೂರ ಸರೆಂಡರ್. ಈಗ ಒಬ್ಬ ಒಬ್ಬ ಒಪ್ಪಿಸ್ಬಿಟ್ವಿ ಅಂದ್ರೆ ಆತ ಭಕ್ತ ಭಕ್ತಗಳ ಅಧೀನ ಅಂತ ಬರೀತಾರೆ. ಭಕ್ತಾಧೀನ ಅಂದ್ರೆ ಆ ವೇಳಕ್ಕೆ ನಾವು ಎಂಥ ಕಷ್ಟ ಸಮಯದಾಗ ಬಂದು ಆತ ಸಹಾಯ ಮಾಡಬಲ್ಲ ಅನ್ನೋದು ಭರವಸೆ ಬೇಕು ನಮಗೆ. ಅದಕ್ಕೆ ಆತನ ಒಪ್ಪಿಸಿ duty for the duty set ಮಾಡ್ಬೇಕು. ನಮ್ಗೆ ಒಪ್ಸನಲ್ಲ ಮಕ್ಕಳು ಕೊಟ್ಟಾನ, ಅಲ್ಲಿ ಕರ್ತವ್ಯ, ಆತ ಕೊಟ್ಟಂಥ ಮಕ್ಕಳು, ಆತ ಕೊಟ್ಟಂಥ ಸಂಸಾರ, ಅದು ನಮಗೆ ಬಂತು ಅಂತಂದ್ರೆ ಅಲ್ಲಿ ಮೋಹನೂ ಬೆಳೆಯಂಗಿಲ್ಲ, ಮತ್ತು ಆತ ಸಹಾಯಕ್ಕೆ ಯಾವಾಗಲೂ ಇರ್ತಾನೆ. ಇಡೀ ಜಗತ್ತೇ ನಮ್ಮ ನಮ್ಮದು ಅನ್ನೋದು ಒಂದು ಪ್ರೀತಿ. We are richest, not rich. ಯಾಕೆ ರಿಚೆಸ್ಟ್ ಅಂದ್ರೆ ಎಲ್ಲರ ಬಗ್ಗೆ, ಎಲ್ಲರ ಮನೆಗಳು ನಾವು ಅಂತ ಪ್ರೇಮ, ಎಲ್ಲರದು ವಿಚಾರ, ಎಲ್ಲರದು ಏನು ನೀವು ಅಂತೀರಲ್ಲ ಗಾಡಿಗಳು ಸುಧಾ ರಿಚ್ ಅಂದ್ರೆ ಒಂದು ಸ್ವಲ್ಪ ಇರ್ತಾವೆ ನಾವು. ಏನಿರ್ತಾವ ಅಂದ್ರೆ ಒಂದು ಕಾರು, ಒಂದು ಬಿಲ್ಡಿಂಗ್, ಒಂದು ಸ್ವಲ್ಪ ಏನೋ. ರಿಚೆಸ್ಟ್ ಅಂದ್ರೆ ಪ್ರತಿಯೊಬ್ಬರದು ನಮ್ಮದು ಅನ್ನೋದು ಕಲ್ಪನೆ. ಈಗ ನೀವು ಬಂದು ಮಗ ಅಂತ ಭಾವನೆ ಬರ್ತದೆ. ಈ ವಯಸ್ಸಿನಲ್ಲಿ ನೋಡಿದ್ರೆ ಮೊಮ್ಮಗ ನನ್ನ ನಂದೇ ಅಂತಲ್ಲ, ಆ ವಯಸ್ಸಿನ ಮಕ್ಕಳ ಬಗ್ಗೆ ನೋಡಿದಾಗ ಪ್ರೇಮ ಅದು ಬರೋದು. ಪ್ರೇಮ ಅನ್ನೋದು ಅದು ಕಲಿಸ್ಯಾನತ ಎಲ್ಲರ ಸಲುವಾಗಿ.